ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ಈ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ಮುಂಜಾನೆ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 13ನೇ ವಚನ.
ದೇವಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ, ಅತಿಥಿ ಸತ್ಕಾರವನ್ನು ಅಭ್ಯಾಸಿಸಿರಿ.
ಆಮೇನ್, ಹಾಲೆಲೂಯಾ. ಪ್ರಿಯ ದೇವಜನರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವ ಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ದೇವ ಜನರು ಅಂತಂತ ಹೇಳಿದಾಗ ಯಾರು? ಯೇಸುವಿನಿಂದ ಕರೆಯಲ್ಪಟ್ಟವರು, ಯೇಸುವಿನಿಂದ ಆರಿಸಲ್ಪಟ್ಟಂತವರು, ಯೇಸು ಸ್ವಾಮಿಯನ್ನ ನಂಬಿ ಆ ರಕ್ಷಣೆ ಹೊಂದಿ ಸಭೆಗೆ ಬರುವಂತವರು ಮಾತ್ರವಲ್ಲ, ದೇವರಲ್ಲಿ ನೆಲೆಗೊಂಡು ದೇವರಿಗಾಗಿ ಜೀವಿಸುವಂತ ಎಲ್ಲ ಪ್ರಿಯರು ದೇವ ಜನರಾಗಿರ್ತಾರೆ. ಪ್ರಿಯ ದೇವಜನರೇ, ಈ ಒಂದು ಸಮಯದಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ದೇವ ಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ ಎಂಬುದಾಗಿ. ದೇವಜನರು ದೇವಜನರಿಗಾಗಿ ಸಹಾಯ ಮಾಡಬೇಕೆಂಬುದಾಗಿ ಇಲ್ಲಿ ಪೌಲನು ಈ ರೋಮ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಂತದನ್ನ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯಾ. ಹಾಗೇನೆ ನಾವು ಹಿಬ್ರಿಯ 6ನೇ ಅಧ್ಯಾಯ 10ನೇ ವಚನವನ್ನ ನಾವು ಓದಿಕೊಳ್ಳೋಣ.
ನೀವು ದೇವಜನರಿಗೆ ಉಪಚಾರ ಮಾಡಿದ್ದೀರಿ, ಇನ್ನೂ ಮಾಡುತ್ತಾ ಇದ್ದೀರಿ. ಈ ಕೆಲಸವನ್ನು ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ.
ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತದೆ, ನೀವು ದೇವ ಜನರಿಗೆ ಉಪಚಾರ ಮಾಡಿದ್ದೀರಿ, ಇನ್ನೂ ಮಾಡ್ತಾ ಇರಿ, ಅದನ್ನ ಬಿಡಬೇಡ್ರಿ ಅಂತ ದೇವ್ರ ವಾಕ್ಯ ಹೇಳ್ತದೆ. ದೇವ ಜನರಿಗೆ ಉಪಚಾರ ಮಾಡುವಂಥದ್ದನ್ನ, ಸತ್ಕರಿಸುವಂಥದ್ದನ್ನ ನೀವು ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬರು ಈ ವಾಕ್ಯವನ್ನು ವೀಕ್ಷಿಸುವಂತ ಎಲ್ಲ ದೈವ ಮಕ್ಕಳು ನೀವು ಮಾಡ್ತಾ ಇದ್ದೀರಿ. ಆದ್ರೆ ಪೌಲನು ಏನ್ ಹೇಳ್ತಾನೆ ಅಂದ್ರೆ, ಇನ್ನೂ ಮಾಡ್ರಿ, ಇನ್ನೂ ಅಧಿಕವಾಗಿ ನೀವು ಮಾಡ್ರಿ ಎಂಬುದಾಗಿ ಪೌಲನು ಹೇಳ್ತಾನೆ. ಈ ಕೆಲಸವನ್ನು ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ನೋಡಿ ಪ್ರಿಯ ದೇವಜನರೇ, ಈ ಒಂದು ಅತಿಥಿ ಸತ್ಕಾರ ಅಥವಾ ದೇವಜನರಿಗೆ ಉಪಚಾರ ಮಾಡುವಂಥದ್ದು, ಈ ಕೆಲಸವನ್ನು ಇದರಲ್ಲಿ ದೇವರ ನಾಮವನ್ನು ದಲ್ಲಿ ತೋರಿಸಿದ ಪ್ರೀತಿಯನ್ನ ಯಾರಿಗೆ ತೋರಿಸಿದಿರಿ? ಯೇಸುವಿನ ಪ್ರೀತಿಯನ್ನ ದೇವ ಜನರಿಗೆ ತೋರಿಸಿದಿರಿ. ಅದನ್ನ ಜನರು ಮರಿಬಹುದು, ಆದ್ರೆ ದೇವರು ಮರೆಯುವುದಕ್ಕೆ ಆತನು ಅನ್ಯಾಯಸ್ಥನಲ್ಲ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ಯಾಕಂತ ಹೇಳಿದ್ರೆ ನೀವು ಯಾರ ಹೆಸರಿನಲ್ಲಿ ಮಾಡ್ತಾ ಇದ್ದೀರಿ? ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅದನ್ನ ಮಾಡುವಾಗ ಯಾರು ನೆನಪಿಸ್ಕೊಳ್ತಾರೆ ಅಂತ ಹೇಳಿದ್ರೆ ಯೇಸು ಸ್ವಾಮಿ ನೀವು ಮಾಡಿದ ಸತ್ಕಾರವನ್ನ ನೆನೆಸಿಕೊಳ್ತಾನೆ. ಅಲ್ಲೆಲೂಯಾ. ಅದೇ ರೀತಿಯಾಗಿ ಇಬ್ರಿಯ 13ನೇ ಅಧ್ಯಾಯ 16ನೇ ವಚನವನ್ನ ನಾವು ಓದಿಕೊಳ್ಳೋಣ.
ಇದಲ್ಲದೆ ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಯಬೇಡಿರಿ, ಇವೇ ದೇವರಿಗೆ ಸಮರ್ಪಕವಾದ ಯಜ್ಞಗಳು.
ಆಮೇನ್. ದೇವ್ರ ವಾಕ್ಯ ಹೇಳ್ತದೆ, ನೀವೇನ್ ಮಾಡ್ಬೇಕಂತೆ, ಇದಲ್ಲದೆ ಪರೋಪಕಾರವನ್ನು ಧರ್ಮ ಮಾಡುವುದನ್ನು ನೀವು ಮರಿಬೇಡ್ರಿ. ನೋಡು, ಇವೇ ದೇವರಿಗೆ ಸಮರ್ಪಕವಾದಂತ ಯಜ್ಞಗಳು. ಹಳೆ ಒಡಂಬಡಿಕೆಯಲ್ಲಿ ಯಜ್ಞಗಳಿತ್ತು. ಪ್ರಾಯಶ್ಚಿತ್ತ ಯಜ್ಞ, ಪಾಪ ಪರಿಹಾರಕ ಯಜ್ಞ, ದೋಷ ಪರಿಹಾರಕ ಯಜ್ಞ, ಸಮಾಧಾನ ಯಜ್ಞ ಎಂಬುದಾಗಿ ಅನೇಕ ಯಜ್ಞಗಳಲ್ಲಿತ್ತು. ಆದರೆ ದೇವರು ಇಲ್ಲಿ ಯಾವ ಯಜ್ಞಗಳಂತ ಹೇಳ್ತಾನೆ ಅಂತ ಹೇಳಿದ್ರೆ, ಹೊಸ ಒಡಂಬಡಿಕೆ ಬರ್ಬೇಕಾದ್ರೆ ಪರೋಪಕಾರ ಧರ್ಮ ಮಾಡುವಂಥದ್ದನ್ನ ನೀವು ಮರಿಬೇಡ್ರಿ, ಇದೇ ದೇವರಿಗೆ ಇಷ್ಟವಾದಂತ ಯಜ್ಞ ಎಂಬುದಾಗಿ. ನೋಡಿ, ದೇವರು ಮರೀಲಿಕ್ಕೆ ಅನ್ಯಾಯಗಾರನಲ್ಲ. ಆತನ ದೇವರು ಏನಾಗಿ ಮಾಡ್ಲಿಕ್ಕೆ, ಈ ಒಂದು ನೀವು ಮಾಡಿದ ಉಪಚಾರವನ್ನು ಮರೀಲಿಕ್ಕೆ, ಯೇಸು ಕ್ರಿಸ್ತನ ಪ್ರೀತಿಯಿಂದ ನೀವು ಮಾಡಿದ ಉಪಚಾರವನ್ನು ಮರೀಲಿಕ್ಕೆ ಆತನ ಅನ್ಯಾಯಗಾರನಲ್ಲ. ಮಾತ್ರ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಧರ್ಮ ಮಾಡುವುದನ್ನ, ಪರೋಪಕಾರವನ್ನ ನೀವು ಮಾಡ್ರಿ, ಇದು ದೇವರಿಗೆ ಇಷ್ಟ ಯಜ್ಞ ಎಂಬುದಾಗಿ. ನೋಡಿ, ನಾವು ಯಾವ ಯಜ್ಞ ಈ ಕೊಡುವುದ್ರ ಮುಖಾಂತರವಾಗಿ, ಪರೋಪಕಾರ ಮಾಡೋದು, ಒಬ್ರಿಗೊಬ್ರು ಬೇರೆಯವರಿಗೆ ಸಹಾಯ ಮಾಡೋದ್ರ ಮುಖಾಂತರವಾಗಿ, ಧರ್ಮ ಮಾಡೋದು, ಹಣ ಸಹಾಯ, ಕೊರತೆ ಬಂದಾಗ ಸಹಾಯ ಮಾಡುವಂಥದ್ದು ನೀವು ಮಾಡುವಾಗ ದೇವರಿಗೆ ಅದು ಇಷ್ಟ ಯಜ್ಞ ಎಂಬುದಾಗಿ ನಾವು ನೋಡ್ತೀವಿ. ಪ್ರಿಯ ದೇವರ ಮಕ್ಕಳೇ, ಒಂದು ಚಿಕ್ಕ ಸಾಕ್ಷಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿ ನಾನು ಬಯಸ್ತೇನೆ. ನಾನು 2007ನೇ ಇಸ್ವಿಯಲ್ಲಿ ಯಳಂದೂರಿಗೆ ಸೇವೆ ಬಂದಾಗ ನಮ್ಮ ಹತ್ರ ಏನು ಇರಲಿಲ್ಲ. ಖಾಲಿ ಕೈಯಲ್ಲಿ ಒಂದು ಸೂಟ್ ಕೇಸು, ಒಂದು ಬ್ಯಾಗು, ಒಂದು ಸಿಮೆಂಟ್ ಚೀಲದಲ್ಲಿ ನಾವು ಒಂದು ಸ್ಟವ್, ಒಂದು ಸ್ವಲ್ಪ ಪಾತ್ರೆ ತೆಗೆದುಕೊಂಡು ನಾವು ಇಲ್ಲಿ ಯಳಂದೂರಿಗೆ ಸೇವೆ ಬಂದ್ವಿ. ಬಹಳ ಕೊರತೆ, ಬಹಳ ಕಷ್ಟ ನಮಗೆ. ಆದ್ರೂ ಹಾಗೂ ಈಗೂ ಪ್ರಾರ್ಥನೆ ಮಾಡಿದಾಗ ಸೈಕಲ್ಗೆ ಪ್ರಾರ್ಥನೆ ಮಾಡಿ ಸೈಕಲ್ ದೇವ್ರು ಕೊಟ್ಟರು, ಒಬ್ರು ಮುಖಾಂತರವಾಗಿ ಸಹಾಯ ಮಾಡಿದ್ರು ನಮಗೆ. ಒಂದು 3,000 ರೂಪಾಯಿ ಆ ಕಾಲದಲ್ಲಿ ನನಗೆ ಸಹಾಯ ಮಾಡಿದ್ರು. ಆ 3,000 ರೂಪಾಯಿ ಸೈಕಲ್ ತಗೊಂಡು ನಾನು ತುಳಿದೆ. ನಂತರ ನನಗೆ ಬಹಳ ರಾತ್ರಿ ಸಮಯದಲ್ಲಿ ಹೋಗಿ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಆಗ ನನಗೊಂದು ಬೈಕ್ ಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದೆ. ಆಗ ನನ್ನ ಹತ್ರ ಬಹಳ ಸ್ವಲ್ಪ ಹಣ ಇತ್ತು. ನಾವು ಹೊಸ ಬೈಕ್ ತಗೊಳ್ಳೋಷ್ಟು ಕೆಪಾಸಿಟಿ, ಶಕ್ತಿ ನಮ್ಗೆ ಇರಲಿಲ್ಲ, ಸಾಮರ್ಥ್ಯ ಇರಲಿಲ್ಲ. ಒಂದು ದಿನ ನಾನು ಆದಿಬೆಟ್ಟಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ನಾವು ಸೈಕಲ್ ತಗೊಂಡು ಪ್ರೇಯರ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಒಬ್ರು ಬ್ರದರ್ ಎಬಿನೇಜರ್ ಅಂತ ಹೇಳ್ಬಿಟ್ಟು ಅವರು ಇದ್ರು. ಅವರು ನಮ್ಮನ್ನ, ಅವ್ರ ಕುಟುಂಬದವರು ಬಹಳ ನಮ್ಮನ್ನ ಸ್ವಾಗತಿಸ್ಕೊಂಡು ಆದರಿಸಿ, ಅತಿಥಿ ಸತ್ಕಾರ ಮಾಡಿ, ಊಟ ಮಾಡಿಸಿ, ಪ್ರೀತಿಯಿಂದ ಕಾಣಿಕೆ ಕೊಟ್ಟು ನಮ್ಮನ್ನ ಬಹಳ ಗೌರವದಿಂದ ಅವ್ರ ತಂದೆ ತಾಯಿ ಬ್ರದರ್ ಎಲ್ಲ ನಮ್ಮನ್ನು ಗೌರವಿಸುವಂಥವ್ರು. ಅವರಿಗೆ ಒಂದು ದಿನ ನಾನು ಹೇಳಿದೆ, ಬ್ರದರ್ ನಾನು ಸೇವೆ ಮಾಡಬೇಕು, ನನಗೆ ಒಂದು ಬೈಕ್ ಬೇಕಂತ. ತಕ್ಷಣನೇ ಸೇವೆಗೋಸ್ಕರ ಬೈಕ್ ಬೇಕಂತ ಹೇಳಿದ ತಕ್ಷಣನೇ ಅವರು ಬ್ರದರು ಅವರ ತಂಗಿ ಯಜಮಾನರಿಗೆ, ಅವರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ರು, ಅವ್ರಿಗೆ ಫೋನ್ ಮಾಡಿ ನಾಳೆ ಸೇವಕರು ಬರ್ತಾರೆ, ನಿನಗಿರಂತ ಗಾಡಿನ ಕೊಟ್ಟು ಕಳಿಸಿ ಎಂಬುದಾಗಿ ಅವ್ರು ಹೇಳಿದ್ರು. ಖಂಡಿತವಾಗಿ ಅವತ್ತು ಸೈಕಲಲ್ಲಿ ಹೋಗ್ತಿದ್ದೆ, ನನಗೆ ಬೈಕ್ ತೆಗೆದುಕೊಳ್ಳೋ ಕೆಪಾಸಿಟಿ ಇಲ್ದಿದ್ದಾಗಲೂ ಸಹ ನನಗೆ ಸಹಾಯ ಮಾಡೋರು ಯಾರು ಇರ್ಲಿಲ್ಲ ಅಂತ ಕೊರತೆಯಲ್ಲಿ ಆಗ ಬ್ರದರ್ ಎಬಿನೇಜರ್ ಬ್ರದರು ನಮಗೆ ಸಹಾಯ ಮಾಡಿದ್ರು.
ಅದನ್ನು ಸ್ವಲ್ಪ ದಿನ ಓಡಿಸಿದೆ, ಅದು ರಿಪೇರಿ ಬಂತು. ಆ ಟೈಮಲ್ಲಿ ನಾನು ಬ್ರದರ್ಗೆ ಹೇಳಿದೆ, ಬ್ರದರ್ ನಾನೊಂದು ಹೊಸ ಗಾಡಿ ತಗೊಳ್ಬೇಕಂತ. ಪ್ರಿಯ ದೇವರ ಮಕ್ಕಳ ಡಾಕ್ಯುಮೆಂಟ್ಸ್ ಜಾಸ್ತಿ ಕೇಳ್ತಿದ್ರು, ಲೋನ್ ಅಲ್ಲಿ ಮಾಡಿಸ್ಬೇಕಂತ ಹೇಳಿದ್ರೆ ಸುರಿಟಿ ಕೇಳ್ತಾ ಇದ್ರು, ಆಧಾರ್ ಕಾರ್ಡ್ ಕೇಳ್ತಿದ್ರು, ಏನೇನೋ ಜಮೀನು ಪತ್ರಗಳೆಲ್ಲ ಕೇಳ್ತಿದ್ರು. ಆದ್ರೆ ನಮ್ಮ ಹತ್ರ ಯಾವ ದಾಖಲಾತಿ ಇರಲಿಲ್ಲ. ಅವತ್ತು ಬ್ರದರ್ ನಮಗೆ ಅವರ ಹೆಸರಲ್ಲಿ ಅವರು ಎಲ್ಲಾ ಪ್ರತಿಯೊಂದು ದಾಖಲೆ ಮಾಡಿ ನನಗೆ ಅವರ ಹೆಸರಲ್ಲಿ ಒಂದು ಬೈಕ್ ಕೊಡಿಸಿದ್ರು. ಯಾಕಂತಂದ್ರೆ ಆ ಒಂದು ಉತ್ತಮವಾದಂಥ ಸಹಾಯ ಮಾಡುವಂತ ಒಂದು ಗುಣ, ಸಹಾಯ ಮಾಡುವಂತ ಸ್ವಭಾವ ಆ ಬ್ರದರ್ ಅಲ್ಲಿತ್ತು. ಅವರು ಮಾಡಿದ ಸಹಾಯದಿಂದ ಎಷ್ಟೋ ವರ್ಷಗಳ ಕಾಲ ನಾವು ಬೈಕ್ ಓಡಿಸಿದ್ದೀವಿ, ಎಷ್ಟೋ ಕಡೆ ಸೇವೆ ಮಾಡಿದ್ವಿ. ಯಾಕಂತಂದ್ರೆ ದೇವಜನರಿಗೆ ಕೊರತೆ ಬಂದಾಗ ಅದು ಯಾವುದಾಗಿರ್ಬೋದು ಕೊರತೆ, ಆದ್ರೆ ಆ ಕೊರತೆಯಲ್ಲಿ ಸಹಭಾಗಿಗಳಾಗಬೇಕು. ಇಲ್ಲಿ ನಾವು ನೋಡ್ತಿದ್ದೀವಿ ಲೂಕನ ಸುವಾರ್ತೆ 11ನೇ ಅಧ್ಯಾಯ 5ನೇ ವಚನದಿಂದ 8ನೇ ವಚನ ತನಕ ನಾವು ಓದುವಾಗ ಅಲ್ಲಿ ಒಬ್ಬ ಸ್ನೇಹಿತನ ಮನೆಗೆ ಒಬ್ಬ ಸ್ನೇಹಿತನು ಬರ್ತಾನೆ. ಬಂದಾಗ ಅವನ ಮನೆಯಲ್ಲಿ ಊಟಕ್ಕೆ ಇರಲ್ಲ, ಊಟಕ್ಕೆ ಇರೋದಿಲ್ಲ. ಆಗ ನನ್ನ ಸ್ನೇಹಿತನು ಇಷ್ಟು ಟೈಮಲ್ಲಿ ಬಂದದನಲ್ಲಿ ಎಂಬುದು ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಅವನು ಮತ್ತೊಬ್ಬ ಸ್ನೇಹಿತನ ಮನೆಗೆ ಹೋಗ್ಬಿಟ್ಟು ಬಾಗಿಲು ತಟ್ತಾನೆ. ಆ ಒಂದು ಸಮಯದಲ್ಲಿ ಬಾಗಿಲು ತಟ್ಟುವಾಗ ಅವನು ಎದ್ದು ನೋಡುವಾಗ ಯಾರಂತ ಕೇಳುವಾಗ ಅವನ ಸ್ನೇಹಿತ ಹೇಳ್ತಾನೆ, ನನ್ನ ಹತ್ರ ಒಬ್ಬ ಸ್ನೇಹಿತ ಬಂದ್ಬಿಟ್ಟಿದ್ದಾನೆ, ಅವನಿಗೆ ಊಟಕ್ಕಿಲ್ಲ, ನಿನ್ನ ಹತ್ರ ಏನಾದ್ರೂ ಊಟಕ್ಕಿದ್ರೆ ಕೊಡು ಎಂಬುದಾಗಿ ಹೇಳ್ತಾನೆ. ಆದ್ರೆ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಮಕ್ಕಳ ಜೊತೆಗೆ ನಾನು ಮಲ್ಕೊಂಡಿದ್ದೀನಿ, ಸರ್ವತ್ನಿಂದ ಬಂದಿದ್ದೀನಿ, ನಾನು ಎದ್ದೇಳಕ್ಕಾಗಲ್ಲ ಅಂತ ಹೇಳುವಾಗಲೂ ಸಹ, ಆದ್ರೆ ಇವನು ಕೊಡತ್ತ ಕಾಟಕ್ಕೆ ಅವನು ಎದ್ದು ಬಂದ್ಬಿಟ್ಟು ಆ ಸ್ನೇಹಿತನಿಗೆ ರೊಟ್ಟಿ ಕೊಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವ್ರ ಮಕ್ಕಳೇ, ನಾವು ಸಹಾಯ ಮಾಡುವವರಾಗಿರ್ಬೇಕು. ದೇವ್ರ ವಾಕ್ಯ ಹೇಳ್ತದೆ ರೋಮ 12:13 ದೇವಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡ್ರಿ ಎಂಬುದಾಗಿ. ನಾವು ಸಹಾಯ ಮಾಡುವಂತ ವ್ಯಕ್ತಿಗಳಾಗಿರ್ಬೇಕು. ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ಜ್ಞಾನೋಕ್ತಿಯಲ್ಲಿ ಹೇಳ್ತದೆ, ನಿನ್ನಲ್ಲಿ ಒಂದು ತಕ್ಕಂಥದ್ದು ಏನಾದ್ರೂ ಇದ್ರೆ ನಿನ್ನ ಸ್ನೇಹಿತನು ಬಂದ್ಬಿಟ್ಟು ಎಲ್ಲ ನಿನ್ನ ಸಹೋದರನು ಬಂದು ಕೇಳಿದ್ರೆ ನಿನ್ನ ಹತ್ರ ಒಂದು ತಕ್ಕಂಥದ್ದು ಏನಿದ್ರೆ ಅದನ್ನ ನಾಳೆ ಬಾ, ನಾಡ್ದು ಬಾ, ಕೊಡ್ತೀನಿ ಎಂಬುದಾಗಿ ಹೇಳಬಾರ್ದು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ನಾವು ಸಹಾಯ ಮಾಡುವವರಾಗಿರ್ಬೇಕು. ನಾವು ದೇವಜನರಿಗೆ ಸಹಾಯ ಮಾಡುವಾಗ ನಮಗೆ ಪರಲೋಕದಲ್ಲಿರುವಂತಹ ದೇವರು ಸಹಾಯ ಮಾಡ್ತಾನೆ ಪ್ರಿಯ ದೇವ್ರ ಮಕ್ಕಳೇ. ಆದ್ರಿಂದ ಮಾರ್ಕನ ಸುವಾರ್ತೆ 9ನೇ ಅಧ್ಯಾಯ 41 ವಚನದಲ್ಲಿ ಹೇಳ್ತಾನೆ, ನೀವು ಕ್ರಿಸ್ತರವರೆಂದು ಒಂದು ಕಂಬಿಗೆ ನೀರು ಕೊಟ್ಟರು ಸಹ ಅದು ಬರುವಂತ ಪ್ರತಿಫಲ ತಪ್ಪದೆ ಹೊಂದಿಕೊಳ್ತೀರಿ ಎಂಬುದಾಗಿ. ನೋಡ್ರಿ, ನಾವು ಕೊಡುವಂಥದ್ದು ಆಶೀರ್ವಾದ. ತೆಗೆದುಕೊಳ್ಳೋದಕ್ಕಿಂತ, ರೋಮ ಪತ್ರಿಕೆ ಹೇಳ್ತದೆ, ತೆಗೆದುಕೊಳ್ಳೋದಕ್ಕಿಂತ ಕೊಡುವುದೇ ಹೆಚ್ಚಿನ ಆಶೀರ್ವಾದ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಪ್ರಿಯ ದೇವ್ರ ಮಕ್ಕಳು, ನಾವು ಕೊಡುವಂತ ವ್ಯಕ್ತಿಗಳಾಗಿರ್ಬೇಕು. ದೇವ ಜನರು ಅದು ಯಾರೇ ಆಗಿರ್ಲಿ, ಚಿಕ್ಕವನಾಗ್ಲಿ ದೊಡ್ಡವನಾಗ್ಲಿ, ಇರುವಂತವನಾಗ್ಲಿ ಇಲ್ಲಂತವನಾಗಿರ್ಲಿ, ಯಾವ ಧರ್ಮ ಕುಲ ಭಾಷೆಯವನಾಗಿರ್ಲಿ, ದೇವ ಜನರು ಅವರಿಗೆ ನಾವು ಸಹಾಯ ಮಾಡಲೇಬೇಕು. ಪ್ರತಿಯೊಬ್ಬರೇ ದೇವ್ರ ಜನರಿಗೆ ಮಾತ್ರ ಅಲ್ಲ, ಅನ್ಯ ಜನಗಳಿಗೂ ನಾವು ಸಹಾಯ ಮಾಡುವಂತ ವ್ಯಕ್ತಿಗಳಾಗಬೇಕು. ಇದ್ರ ಮುಖಾಂತರ ದೇವರ ನಾಮ ಮಹಿಮೆ ಆಗ್ತದೆ. ಕೊರತೆಯನ್ನ ನೀಗಿಸಲ್ಪಟ್ಟಾಗ ಅವರು ಸಹ ನಂಬಿಕೆಯಲ್ಲಿ ಬರ್ತಾರೆ, ರಕ್ಷಣೆಯಲ್ಲಿ ಬರ್ತಾರೆ. ನೋಡಿ, ಇವತ್ತು ಆ ಬ್ರದರ್ ಸಹಾಯ ಮಾಡಿದ ಕಾರಣಕ್ಕೆ ಇವತ್ತು ಸಹ ನಾನು ಅವ್ರನ್ನ ನೆನಪು, ನಾನು ಎಲ್ಲಿ ಹೋದ್ರು ಸಹ ಈ ಸಹಾಯವನ್ನ ನಾನು ಮರೆಯದೆ ಅದನ್ನ ಹೇಳ್ತೀನಿ. ಯಾಕಂತಂದ್ರೆ ಅವ್ರು ನನಗೆ ಅಷ್ಟೊಂದು ಸಹಾಯ ಕೊರತೆ ಇದ್ದಾಗ ಇವತ್ತು ನನಗೆ ದೇವರ ಒಂದು ಮಟ್ಟಕ್ಕೆ ಇಟ್ಟಿದ್ದಾನೆ, ಅದನ್ನು ಮರಿಬಾರ್ದು ಯಾವತ್ತು. ಆದ್ರೆ ಹಿಂದಿನ ಆದು ಬಂದ ದಾರಿ ನಾವ್ ಯಾವತ್ತು ಮರಿಬಾರ್ದು. ಇನ್ನೊಬ್ಬರಿಂದ ಸಹಾಯ ಹೊಂದಿದ್ದು ನಾವ್ ಯಾವತ್ತು ಮರಿಬಾರ್ದು. ಆದ್ರಿಂದ ಪ್ರಿಯ ದೇವ್ರ ಮಕ್ಕಳೇ, ಇವತ್ತು ದೇವ್ರ ವಾಕ್ಯವನ್ನು ಆಲಿಸುವಂತ ನೀವುಗಳು ದೇವರ ಕೇಳ್ತಾನೆ, ನೀನು ಮಾಡಿದ್ದಂಥ ಕಾರ್ಯವನ್ನ ಮರೀಲಿಕ್ಕೆ ದೇವರು ಅನ್ಯಾಯಸ್ಥನಲ್ಲ. ದೇವರಿಗೆ ನೀನು ಕೊಡುವಂಥದ್ದು ಇಷ್ಟ ಯಜ್ಞ ಮಾತ್ರ ಅಲ್ಲ ಪ್ರಿಯ ದೇವರ ಮಕ್ಕಳು, ನೀನು ಪ್ರತಿಯೊಂದು ಕೊರತೆಯನ್ನ ದೇವರು ನೀಗಿಸ್ತಾನೆ. ಹಾಗಾದ್ರೆ ನಾವು ದೇವ ಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡೋಣ, ನಾವು ಒಟ್ಟಿಗೆ ನಿಲ್ಲೋಣ. ಖಂಡಿತವಾಗಿ ನಾವು ಮಾಡುವಾಗ ನಮಗೆ ಇನ್ನೊಬ್ಬನು ಮಾಡ್ತಾನೆ, ಇನ್ನೊಬ್ಬನು ಮಾಡ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವರು ನಿನ್ನನ್ನು ಖಂಡಿತವಾಗಿ ಕೈ ಬಿಡುವುದಿಲ್ಲ. ಆತ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸ್ತಾನೆ. ನೀನು ಕಳ್ಕೊಂಡಿದ್ದಕ್ಕಿಂತ ಡಬ್ಬಲ್ ಆಗಿ ತ್ರಿಬಲ್ ಆಗಿ ದೇವರು ತಿರುಗಿ ವಾಪಸ್ ನೀನು ಕೊಡ್ತಾನೆ. ಆದ್ರಿಂದ ಒಂದು ತೀರ್ಮಾನ ಮಾಡೋಣ, ದೇವ ಜನರು ಕೊರತೆಯಲ್ಲಿ ಇದ್ದಾಗ ನಾನು ಸಹಾಯ ಮಾಡ್ತೀನಿ, ನನ್ನ ಕೈಲಾದಷ್ಟು. ಏನೆಲ್ಲ ಮಾಡ್ಬೇಕಂತಲ್ಲ, ನಿಮ್ಮ ಹತ್ರ ಇಲ್ದಿದ್ರು ಸಹ ಸಾಲ ಮಾಡಿ ಕೊಡ್ಬೇಕಂತ ನಿನ್ನಲ್ಲಿ ಇರುವಂತದ್ದು. ನಿನಗೆ ಊಟ ಇದ್ರೆ ಊಟ ಕೊಡು, ಬಟ್ಟೆ ಇದ್ರೆ ಬಟ್ಟೆ ಕೊಡು, ಹಣ ಸ್ವಲ್ಪ ಇದ್ರೆ ಹಣ ಸ್ವಲ್ಪ ಕೊಡು. ನಿನಗೆ ಏನು ಕೈಲಿ ಆಗುತ್ತೆ, ಯಾವ್ದ್ರ ಮುಖಾಂತರ ಸಹಾಯ ಮಾಡ್ಬೇಕಂದ್ರೆ ನಿನಗೆ ಸಹಾಯ ಆಗುತ್ತೆ, ಅದ್ರ ಮುಖಾಂತರ ನೀನು ಸಹಾಯ ಮಾಡು. ಯೇಸುವಿನ ಹೆಸರಲ್ಲಿ, ಕರ್ತನಾದ ಯೇಸುವಿನ ಹೆಸರಲ್ಲಿ, ತಂದೆಯಾದ ದೇವರ ಹೆಸರಲ್ಲಿ ಮಾಡುವುದಾದ್ರೆ ಖಂಡಿತ ದೇವರು ನಿನಗೆ ತಿರುಗಿ ಕೊಡ್ತಾನೆ. ಅದರಿಂದ ಒಂದು ತೀರ್ಮಾನ ಮಾಡ್ಕೊಳ್ಳೋಣವ, ಮುಂಜಾನೆ ಒಂದು ಪ್ರಾರ್ಥನೆ ಮಾಡೋಣವ. ಕರ್ತನೆ, ಈ ವಾಕ್ಯವನ್ನು ಕೇಳಿದಂತ ಎಲ್ಲ ಪ್ರಿಯರಲ್ಲಿ ಒಂದು ವೈರಾಗ್ಯ ಉಂಟಾಗಲಿ. ಹೌದು, ನಾನು ಸಹ ಮತ್ತೊಬ್ಬರಿಗೆ ಸಹಾಯ ಮಾಡ್ತೇನೆ, ನನ್ನಲ್ಲಿ ಇರುವಂತದ್ದನ್ನ ನಾನು ಕೊಡ್ತೇನೆ. ದೇವಜನರು ಕೊರತೆ ಅಂತ ಬಂದಾಗ ನಾನು ಯಾವತ್ತೂ ಕೈ ಬಿಡುದಿಲ್ಲ, ನಾನು ಕೊಟ್ಟೆ ಕೊಡ್ತೇನೆ ಎಂಬುದಾಗಿ ಒಬ್ಬರು ತೀರ್ಮಾನ ಮಾಡ್ಕೊಳ್ಳೋ ಸಹಾಯ ಮಾಡು. ಯಾಕಂದ್ರೆ ನಿನ್ನ ವಾಕ್ಯ ಹೇಳ್ತದೆ, ಆತನು ಮರೆಯೋದಕ್ಕೆ ಅನ್ಯಾಯಸ್ಥನಲ್ಲ, ಇದು ದೇವ್ರಿಗೆ ಇಷ್ಟ ಯಜ್ಞ. ಹೌದು, ಒಂದು ತಂಬಿ ಕೊಟ್ಟರು ಪ್ರತಿಫಲ ತಪ್ಪದೆ ಒಂದು ಕೊಡ್ತಾರೆ ಎಂಬುದು ನಿನ್ನ ವಾಕ್ಯ. ಈ ವಾಗ್ದಾನಗಳಿದ್ದಾವೆ. ಈ ವಾಗ್ದಾನಗಳು ಜೀವನಗಳಲ್ಲಿ ಕೇಳುವಂತ ಪ್ರತಿಯೊಬ್ಬರ ಜೀವನಗಳಲ್ಲಿ ನೆರವೇರಿಸು. ನೀನು ಮಹಿಮೆ ಹೊಂದೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.